ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತು ಒಂದು ವಿಶೇಷವಾದ ಗಿಡದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದ್ಯಾವ್ದಪ್ಪ ಅಂತಹ ವಿಶೇಷವಾದ ಗಿಡ ಅಂತ ಅಂತೀರಾ? ಪ್ರತಿಯೊಬ್ಬರ ಜೀವನದಲ್ಲೂ ಈ ಗಿಡ ಮತ್ತೆ ಇದರ ಎಲೆಯನ್ನ ಉಪಯೋಗಿಸೇ ಉಪಯೋಗಿಸಿರ್ತೀವಿ. ಅದ್ರ ಜೊತೆಗೆ ಈ ಗಿಡವನ್ನ ಅಥವಾ ಇದರ ಹಣ್ಣುಗಳನ್ನ, ಎಲೆಯನ್ನ ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿ ಉಪಯೋಗಿಸೇ ಉಪಯೋಗಿಸ್ತಾರೆ. ಅಂತಹ ಗಿಡ ಯಾವ್ದಪ್ಪ ಅಂತ ಅಂದ್ರೆ ಬಾಳೆ ಗಿಡ ಅಥವಾ ಬಾಳೆ ಗಿಡದ ಮಹತ್ವ. ಓಹೋ, ಇದೇನಪ್ಪಾ ಬಾಳೆ ಗಿಡದ ಬಗ್ಗೆ ಎಲ್ಲಾರ್ಗೂ ಗೊತ್ತು. ಬಾಳೆ ಎಲೆನ ಊಟಕ್ಕೆ ಉಪಯೋಗಿಸ್ತಾರೆ, ಮತ್ತೆ ಬಾಳೆಯ ಕೆಲವೊಂದು ವಸ್ತುಗಳನ್ನ ಅಡುಗೆಗೆ ಉಪಯೋಗಿಸ್ತಾರೆ, ಬಾಳೆಹಣ್ಣನ್ನ ತಿನ್ಲಿಕ್ಕೆ ಉಪಯೋಗಿಸ್ತಾರೆ. ಬಾಳೆಹಣ್ಣಲ್ಲಿ ಎಲ್ಲಾ ಪೋಷಕಾಂಶಗಳು ಇರ್ತವೆ, ಅದಕ್ಕೋಸ್ಕರ ಅದನ್ನ ಉಪಯೋಗಿಸ್ತೀವಿ ಅಂತ ಅನ್ಕೊಂಡಿದ್ದೀರಾ? ಅಷ್ಟೇ ಅಲ್ಲ ಸ್ನೇಹಿತರೆ, ಬಾಳೆಯ ಹಣ್ಣು, ಬಾಳೆಯ ಗಿಡ, ಬಾಳೆಯ ದಿಂಡು, ಬಾಳೆಯ ಎಲೆ, ಇದರ ಎಲ್ಲಾ ಮಹತ್ವಗಳು ತುಂಬಾ ಜಾಸ್ತಿ ಇದಾವೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಇದರ ಮಹತ್ವವನ್ನ ತಿಳ್ಕೋಬೇಕು, ಇದರ ಹಿಂದಿನ ಸತ್ಯವನ್ನ ತಿಳ್ಕೋಬೇಕು ಅಂತ ಹೇಳಿ ಇವತ್ತು ಬಾಳೆ ಗಿಡವನ್ನ ನೆಡ್ತಾ ಬಾಳೆ ಗಿಡದ ಬಗ್ಗೆ ಎಲ್ಲ ವಿಚಾರಗಳನ್ನ ತಿಳ್ಕೊಂಬರೋಣ ಬನ್ನಿ. ಮೊದ್ಲಿಗೆ ಬಾಳೆ ಗಿಡ ಉಣಿರ್ತೀವಲ್ವ, ಆ ಬಾಳೆ ಗಿಡದ ಎಲೆ ನಾವು ಎಲ್ಲಾ ರೀತಿಯ ಶುಭ ಸಮಾರಂಭಗಳಲ್ಲಿ ಉಪಯೋಗಿಸ್ತೇವೆ. ಈ ಬಾಳೆ ಎಲೆಯ ಮೇಲ್ಪದರದಲ್ಲಿ ಕ್ಯಾಟಚಿನ್ ಗ್ಯಾಲೆಟ್ ಎಂಬ ಪಾಲಿಫಿನಾಲ್ ಅನ್ನೋ ಒಂದು ಅಂಶ ಇರುತ್ತೆ. ಅದ್ರ ಜೊತೆಗೆ ಬಾಳೆ ಎಲೆ ಜಲ ನಿರೋಧಕ. ಬಾಳೆ ಎಲೆ ಮೇಲೆ ನೀರು ಹಾಕಿದ್ರೆ ಇದು ಹಾಕಿರೋ ನೀರು ಯಾವ ರೀತಿ ಹರ್ಕೊಂಡು ಹೋಗುತ್ತೆ ಅಂತ ನೀವು ಸುಮಾರು ಸಾರಿ ಗಮನಿಸಿರ್ತೀರಿ. ಬಾಳೆ ಎಲೆ ಮೇಲೆ ನಾವು ಆಹಾರವನ್ನ, ಬಿಸಿಯಾದ ಆಹಾರವನ್ನ ಹಾಕಿದಾಗ ಅದು ಕಂದು ಬಣ್ಣಕ್ಕೆ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಆ ಆಹಾರವನ್ನ ನಾವು ತಿಂದಾಗ ಆ ಎಲೆಯಲ್ಲಿರುವಂತಹ ಅನೇಕ ಜೀವಸತ್ವಗಳು ನಮ್ಮ ಹೊಟ್ಟೆಗೆ ಹೋಗಿ ಆ ಆಹಾರ ಜೀರ್ಣವಾಗುವುದರ ಜೊತೆಗೆ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಕೂಡ ಸತ್ತೋಗ್ತವೆ. ಜೊತೆಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಬಾಳೆ ಎಲೆಯಲ್ಲಿ ಹಿಂದಿನ ಕಾಲದಲ್ಲಿ ಶುಭ ಸಮಾರಂಭಗಳು ಮತ್ತೆ ಹಬ್ಬಗಳಲ್ಲಿ ಊಟ ಮಾಡ್ತಾ ಇದ್ರು. ಊಟ ಆದ್ಮೇಲೆ ಆ ಎಲೆಯನ್ನ ನಾವು ಬಿಸಾಕಿದ್ರೆ ಅದು ಗೊಬ್ಬರ ಆಗುತ್ತೆ, ಅಥವಾ ದನ ಕರುಗಳಿಗೆ ಹಾಕಿದ್ರೆ ಅದು ಅದಕ್ಕೆ ಆ ಪೋಷಕಾಂಶಯುಕ್ತ ಆಹಾರ ಆಗುತ್ತೆ. ಅದರಿಂದ ಎಲೆಯ ಮಹತ್ವವನ್ನ ನೀವು ತಿಳ್ಕೊಂಡ್ರಿ. ಬನ್ನಿ ಉಳ್ತಾ ನೆಕ್ಸ್ಟು ಮುಂದೆ ತಿಳ್ಕೊಳ್ಳೋಣ. 1.5 ಅಡಿ ಆಳ, 1.5 ಅಡಿ ಅಡ್ಡಗಲ ನಾವು ಗುಂಡಿಯನ್ನ ತೋಡಿ ನೆಟ್ಕೋಬೇಕಾಗುತ್ತೆ. ಎರಡನೇದಾಗಿ ಇದರ ದಿಂಡು ಅಂದ್ರೆ ಗೊನೆ ಕಡ್ದ ಮೇಲೆ ಒಳಗಡೆ ಇರುತ್ತೆ, ಇನ್ನೊಂದು ಪಕ್ಕದಲ್ಲಿ ಬರ್ತಾ ಇದೆ ಇದ್ರ ಸ್ಟೆಮ್ಮು. ಇದ್ರ ಸ್ಟೆಮ್ ಯಾವ ರೀತಿ ಉಪಯೋಗ ಆಗುತ್ತೆ ಅಂದ್ರೆ ಮೂತ್ರಕೋಶ ಅಥವಾ ಮೂತ್ರಪಿಂಡದ ಕಾಯಿಲೆಗಳಿಗೆ ಇದರ ಸ್ಟೆಮ್ಮು ರಾಮಬಾಣ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಕಿಡ್ನಿಯ ಕಲ್ಲುಗಳನ್ನ ಕೂಡ ಈ ಸ್ಟೆಮ್, ಇದ್ರ ಸ್ಟೆಮ್ ಅಲ್ಲಿ ಮಾಡಿರುವಂತಹ ಕೋಸಂಬರಿ ತರ ಆಗ್ಬೋದು ಅಥವಾ ಪಲ್ಯ ತರ ಆಗಿರ್ಬೋದು. ಇದಕ್ ಮುಂಚೆ ನಾನು ಮಾಡಿದ್ದೀನಿ ಇನ್ನೊಂದು ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ, ಅದರಲ್ಲೂ ಕೂಡ ನೀವು ನೋಡ್ಬೋದು. ಆ ಕಲ್ಲುಗಳನ್ನ ಅಂದ್ರೆ ಕಿಡ್ನಿಯ ಕಲ್ಲುಗಳನ್ನು ಕೂಡ ಕರಗಿಸೋಷ್ಟು ಕೆಪಾಸಿಟಿ ಇದರ ಬಾಳೆಯ ದಿಂಡಿನ ಸ್ಟೆಮ್ಗಿರುತ್ತೆ. ವೈದ್ಯರ ಸಲಹೆಯಂತೆ ಕೂಡ ಉಪಯೋಗಿಸ್ಬೋದು, ಆದ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಆದ್ರೆ ಒಂದ್ ಸ್ವಲ್ಪ ಉಷ್ಣಕಾರಕ ಅಂತ ಕರೀತಾರೆ. ಈ ಬಾಳೆ ದಿಂಡಿನ ಪಲ್ಯವನ್ನ ತಿಂಗಳಿಗೊಮ್ಮೆ ತಿಂತಾ ಇದ್ರೆ ಕರುಳಿನಲ್ಲಿರುವಂತಹ ವಿಷಕಾರಿ ಕ್ರಿಮಿಗಳು, ಅಂದ್ರೆ ನಮ್ಮ ಹೊಟ್ಟೆ ಒಳಗೂ ಕೂಡ ವಿಷಕಾರಿ ಕ್ರಿಮಿಗಳು ಇರ್ತವೆ, ಅಂತಹ ಕ್ರಿಮಿಗಳನ್ನು ಕೂಡ ಕರಗಿಸೋ ಅಂತ ಅಥವಾ ನಾಶ ಮಾಡೋ ಶಕ್ತಿ ಈ ದಿಂಡಿಗಿರುತ್ತೆ. ಅದ್ರ ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ಈ ದಿಂಡನ್ನ ಅಥವಾ ಸ್ಟೆಮ್ ಅನ್ನ ಕೆಲವೊಂದು ಕಡೆ ಜ್ಯೂಸ್ ಮಾಡಿ ಕುಡಿಯುವಂತಹ ಪದ್ಧತಿ ಕೂಡ ಇದೆ. ಆ ರೀತಿ ಕೂಡ ಕುಡಿಬೋದು. ಬಾಳೆಕಾಯಿ ಕಡ್ದ್ಮೇಲೆ ಬಾಳೆ ಗಿಡ ಅಥವಾ ದಿಂಡಿರುತ್ತಲ್ಲ, ಅದನ್ನೆಲ್ಲ ಕಡ್ದಾಕ್ತಿವಿ. ಕಡ್ದ ಮೇಲೆ ಆ ತಳಭಾಗ ಇರುತ್ತೆ, ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ ಇನ್ನೊಂದ್ ಕಡೆ ಇದ್ರಲ್ಲಿ ಸ್ಕ್ರೀನ್ ಅಲ್ಲಿ. ಆ ತಳಭಾಗದ ಆ ದಿಂಡನ್ನ ಚಾಕದಲ್ಲಿ ಹಿಂಗೆ ಕೆತ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಅಥವಾ ಏನಾದ್ರೂ ಯಾವುದೇ ರೀತಿ ಕ್ರಿಮಿಕೀಟಗಳು ಹೋಗ್ದಂಗೆ ಮುಚ್ಚಿ ಅದ್ರಲ್ಲಿ ಬರುವಂತಹ ಜ್ಯೂಸು ಅಥವಾ ನೀರನ್ನ ನಾವು ಬೆಳಿಗ್ಗೆ ಎದ್ದು ಹಾಲೊಟ್ಟಿಗೆ ಕುಡಿದ್ರೆ ಕಿಡ್ನಿ ಸ್ಟೋನ್ಸು ಸುಲಭನಾಗಿ ಕರಗ್ತವೆ ಅಂತ ಅನ್ನುವಂತಹ ವೈಜ್ಞಾನಿಕ ಸತ್ಯ ನಿಮಗೆ ತಿಳಿದಿರ್ಲಿ. ನಿಮಗೆ ಮತ್ತೊಂದು ವಿಚಾರ ಏನು ಹೇಳ್ಬೇಕು ಅಂತಂದ್ರೆ, ಈ ಬಾಳೆಕಾಯಿಯನ್ನ ಮದುವೆ, ಶುಭ ಸಮಾರಂಭಗಳು ಮತ್ತೆ ಜಾತ್ರೆಗಳಲ್ಲಿ ಜಾಸ್ತಿ ಈ ಬೋಟಿ ಗೊಜ್ಜು ಈ ರೀತಿ ಎಲ್ಲ ಹೇಳ್ತಾರಲ್ಲ, ಆ ಬೋಟಿ ಗೊಜ್ಜು ಈ ರೀತಿ ಎಲ್ಲ ಮಾಡೋ ಅಂತಹ ಇದು ಪಲ್ಯದಲ್ಲಿ ಬಾಳೆಕಾಯಿಯಿಂದ ಪಲ್ಯ ಮಾಡಿರುವಂತಹ ತುಂಬಾ ಉದಾಹರಣೆಗಳನ್ನ ನೀವು ನೋಡ್ಬೋದು. ಯಾಕೆ ಅಂತಂದ್ರೆ ಆ ಬಾಳೆಕಾಯಿಯಲ್ಲಿರುವಂತಹ ಅಂಟು ಕೂಡ ನಮಗೆ ತುಂಬಾ ಹೆಲ್ತಿಗೆ ಒಳ್ಳೇದ್ ಮಾಡುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅದಕ್ಕೆ ನಾನೇ ಉದಾಹರಣೆ. ಕೆಲವೊಂದ್ ಸಾರಿ ಅತಿಸಾರ ಬೇರಿ ಅಂದ್ರೆ ನೈಸರ್ಗಿಕವಾಗಿ ಕೆಲವೊಂದು ವಿಚಾರಗಳಿಂದ ಬೇದಿಯಾದಾಗ ಈ ಯಾಲಕ್ಕಿ ಬಾಳೆಕಾಯಿಯನ್ನ ಸಿಪ್ಪೆ ಮೇಲ್ಗಡೆ ಕಾಯಿಯ ಸಿಪ್ಪೆ ಮಾತ್ರ ಹಸಿರು ಭಾಗ, ಇನ್ನೊಂದ್ ಕಡೆ ನಾನು ತೋರಿಸ್ತಾ ಇದ್ದೀನಿ, ಅದರ ಸಿಪ್ಪೆಯ ಭಾಗ ಮಾತ್ರ ಸುಳಿದು ಬಿಟ್ಟು ಅದನ್ನ ಹಂಗೆ ಕಚ್ಚಿ ಕಚ್ಚಿ ತಿಂದ್ರೆ ಅಂದ್ರೆ ಒಗರು ಕೂಡ ಒಂದ್ ಸ್ವಲ್ಪ ಇರುತ್ತೆ, ಅಷ್ಟು ತಿನ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಕಚ್ಚಿ ಕಚ್ಚಿ ಸಾಕಾಗುತ್ತೆ. ಅದ್ರಲ್ಲಿರುವಂತಹ ಒಂದು ಅಂಟು ದ್ರವ ಇರುತ್ತೆ, ಅದು ಈ ಲೂಸ್ ಮೋಷನ್ ಅಥವಾ ಬೇದಿಯನ್ನ ತಡೆಗಟ್ಟುತ್ತೆ. ಇದು ನಾನು ಪ್ರಾಕ್ಟಿಕಲ್ ಆಗಿ ನಾನು ಮಾಡಿರುವಂತಹ ವಿಚಾರ, ಇದು ಕೂಡ ನೀವು ಮಾಡ್ಬೋದು. ಜೊತೆಗೆ ಬಾಳೆಕಾಯಿ ಚಿಪ್ಸ್ ಮಾಡ್ತಾರೆ, ಆದ್ರೆ ಚಿಪ್ಸ್ ಎಣ್ಣೆಯಲ್ಲಿ ಕರ್ದ ಮೇಲೆ ಅದು ಅಂತಹ ಸತ್ವವನ್ನ ಉಳಿಸ್ಕೊಂಡಿರಲ್ಲ, ಆದ್ರೆ ಅದು ತುಂಬಾ ಪ್ರಸಿದ್ಧವಾಗಿದೆ, ಅದನ್ನು ಕೂಡ ನೀವು ನೋಡ್ಬೋದು. ಜೊತೆಗೆ ಬಾಳೆಕಾಯಿಯ ಈ ಬೋಟಿ ಗೊಜ್ಜು ಇದನ್ನೆಲ್ಲ ಮಾಡ್ತಾರಲ್ಲ, ಗೊಜ್ಜು ಅಥವಾ ಅದನ್ನ ಕಾಳು ಉರ್ಗರಿ ಅಂತ ಕೂಡ ಕರೀತಾರೆ. ಉರ್ಗರಿ ಸೂಕ್ತವಾದ ಪದ, ಅದಕ್ಕೆ ಉರ್ಗರಿ ಅಂತ ಕರೀತಾರೆ. ಅದನ್ನ ಕೂಡ ನೀವು ತಿನ್ಬೋದು. ಆಹಾರವನ್ನ ತುಂಬಾ ಚೆನ್ನಾಗಿ ಜೀರ್ಣ ಮಾಡುವಂತಹ ವಿಧಾನ ಈ ಉರ್ಗರಿ, ಬಾಳೆಕಾಯಿಯ ಉರ್ಗರಿ ಕೂಡ ನೀವು ತಿಂದು ಜೀರ್ಣ ಮಾಡ್ಕೊಳ್ಬೋದು. ಅದು ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಆ ಸ್ಟೆಮ್ಮಿನ ಮೇಲಿರುವಂತಹ ಬಾಳೆಯ ನಾರಿರುತ್ತಲ್ಲ, ನೀವು ನೋಡ್ತಾ ಇರ್ಬೋದು ಇನ್ನೊಂದ್ ಕಡೆ ಈ ರೀತಿ ನಾರು ತುಂಬಾ ದೊಡ್ಡದಾಗಿರುತ್ತೆ. ಆ ನಾರನ್ನ ಎಲೆ ಬಳ್ಳಿ ಕಟ್ಲಿಕ್ಕೆ, ಹೂ ಪೋಣಿಸ್ಲಿಕ್ಕೆ, ಜೊತೆಗೆ ತುಂಬಾ ಪೋಷಕಾಂಶಗಳು ಇರೋದ್ರಿಂದ ಅದನ್ನ ಹಸುಗಳಿಗೆ ಕೂಡ ಉಪಯೋಗಿಸಿರುವಂತಹ ಉದಾಹರಣೆ ನಾನು ತುಂಬಾ ನೋಡಿದ್ದೀನಿ. ನಾವು ಕೂಡ ಹಸುಗಳಿಗೆ, ಮೇಕೆಗಳಿಗೆ ಎಲ್ಲ, ಕುರಿಗಳಿಗೆ ಎಲ್ಲ ಹಾಕಿದ್ದೀವಿ. ಬಾಳೆ ದಿಂಡಿರುತ್ತಲ್ಲ, ಈ ಬಾಳೆ ದಿಂಡಿನ ಮೇಲಿರುವಂತಹ ನಾರಿನ ಪದಾರ್ಥವನ್ನ ಅಥವಾ ನಾರನ್ನ ನೀವು ನೋಡ್ತಾ ಇದ್ದೀರಾ. ಇದನ್ನ ಯಾವ ರೀತಿ ಉಪಯೋಗಿಸ್ಬೋದು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಶನಿಮಾತ್ಮನ ಕತೆ ಆಗಿರ್ಬೋದು, ಅಥವಾ ಈಗಿನ ಕಾಲದಲ್ಲಿ ಇದು ಶಬರಿಮಲೆಗೆ ಹೋಗೋದ್ಕಿಂತ ಮುಂಚೆ ಏನು ವ್ರತಾಚರಣೆ ಎಲ್ಲ ಮಾಡ್ತಾರಲ್ಲ, ಅಂತ ಸಮಯದಲ್ಲಿ ತುಂಬಾ ಕಡೆ ಅಲಂಕಾರಿಕವಾಗಿ ಕೂಡ ಉಪಯೋಗಿಸ್ತಾರೆ. ಅದ್ರ ಜೊತೆಗೆ ನಾವು ಏನ್ ನೋಡ್ತಾ ಇದ್ದೀವಿ, ಎಲೆ ಅಂಬಿಗೆ ಈ ಬಾಳೆ ಗಿಡದ ಮಹತ್ವ ತುಂಬಾ ಇದೆ. ಬಾಳೆ ನಾರು ಎಲೆ ಕಟ್ಲಿಕ್ಕೆ, ಬಾಳೆ ಗೆಜ್ಜೆ ಅಂತ ಕರಿತೀವಿ.
ಒಂದು ಅರ್ಧ ಗಂಟೆ ಬಿಸಿಲಾಗ ಹಾಕ್ಬಿಡ್ಬೇಕು.
ಬಾಳೆ ಎಲೆ ಒಣಗಿದ್ದಾದ್ಮೇಲೆ ಬಾಳೆ ಗೆಜ್ಜೆ ಅಂತ ಕರಿತೀವಿ. ಅದನ್ನ ಎಲೆಯನ್ನ ಪೆಂಡಿಯನ್ನಾಗಿ ಮಾಡಿ ಅದನ್ನ ಸುತ್ತಬೇಕಾದ್ರೆ, ಎಲೆಯನ್ನ ವ್ಯಾಪಾರಕ್ಕೆ ತಗೊಂಡೋಗ್ಬೇಕಾದ್ರೆ ಹಸೆ ಬಾಳೆ ಗೆಜ್ಜೆ ಮತ್ತೆ ಒಣಗಿರೋ ಬಾಳೆ ಗೆಜ್ಜೆ ಎರಡನ್ನೂ ಕೂಡ ಕಟ್ಟಿ ಪೆಂಡಿಯನ್ನಾಗಿ ಕಟ್ಟಿ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರುವಂತಹ ವಿಧಾನ ಕೂಡ ತುಂಬಾ ಪುರಾತನ ಕಾಲದಿಂದ ಬಂದಿರುವಂತಹ ವಿಧಾನ. ಇದು ಕಲ್ಪವೃಕ್ಷ, ತೆಂಗಿನ ಮರ ಅಂತ ಅಂತೀವಲ್ಲ, ತೆಂಗಿನ ಮರಕ್ಕಿಂತ ಜಾಸ್ತಿ ಉಪಯೋಗ ಮನುಷ್ಯನ ಜೀವನದಲ್ಲಿ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರವಾಗಿ ಈ ಬಾಳೆ ಗಿಡ ತುಂಬಾ ಮಹತ್ತರವಾದ ಪ್ರಯೋಜನವನ್ನ ಕೊಡುತ್ತೆ. ಅಂತಹ ಬಾಳೆ ಗಿಡವನ್ನ ನಾವು ಹೂಣ್ತಾ ಇದ್ದೀವಿ ಅಥವಾ ನೆಡ್ತಾ ಇದ್ದೀವಿ. ಇದಕ್ಕಿಂತ ಇನ್ನ ಮುಂದೆ ಹೋಗಿ ಬಾಳೆಹಣ್ಣಿನ ಮಹತ್ವವನ್ನ ತಿಳ್ಕೊಳ್ಳೋಣ. ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿ ಬಾಳೆಹಣ್ಣನ್ನ ಕೊಟ್ಟೇ ಕೊಡ್ತಾರೆ. ಊಟ ಆದ್ಮೇಲೆ ತಿನ್ಬೋದು, ಊಟಕ್ಕೆ ಮುಂಚೆ ತಿನ್ಬೋದು. ಅದರಲ್ಲಿ ಎಲ್ಲಾ ರೀತಿಯ ಪೋಷಕಾಂಶಗಳು, ಅಂದ್ರೆ ಜೀರ್ಣಕ್ರಿಯೆಗೆ ಬೇಕಾದ ಎಲ್ಲಾ ರೀತಿಯ ಪೋಷಕಾಂಶಗಳು ಆ ಬಾಳೆಹಣ್ಣಲ್ಲಿ ಇರೋದ್ರಿಂದ ಜೀರ್ಣಾಂಗ ವ್ಯೂಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಯಾವುದೇ ಕೆಲಸ ಮಾಡ್ತಾ ಇರ್ಲಿ ಮನುಷ್ಯ, ಅಥವಾ ತುಂಬಾ ಕಷ್ಟವಾದ ಕೆಲಸ ಮಾಡ್ತಾ ಇರ್ಲಿ, ಆ ಕೆಲಸ ಮಾಡ್ಬೇಕಾದ್ರೆ ಒಂದು ಬಾಳೆಹಣ್ಣನ್ನ ತಿಂದ್ರೆ ತುಂಬಾ ಹೊತ್ತು, ಅಂದ್ರೆ ಸುಮಾರು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೆ ಬೇಕಾಗಿರುವಂತಹ ಎನರ್ಜಿ ಆ ಬಾಳೆಹಣ್ಣಿಂದ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಕ್ರಿಕೆಟ್ ತಾರೆಯರಾಗಿರ್ಬೋದು, ಟೆನ್ನಿಸ್ ತಾರೆಯರಾಗಿರ್ಬೋದು, ವಿಶ್ರಾಂತಿಗೆ ಹೋದಾಗ ಅಥವಾ ಅವರು ಏನಾದರೂ ಒಂದು ಸ್ವಲ್ಪ ಸುಸ್ತಾದಾಗ ಒಂದೊಂದು ಬಾಳೆಹಣ್ಣು ತಿಂದಿರುವಂತಹ ಉದಾಹರಣೆಗಳನ್ನು ಕೂಡ ನಾವು ಕೊಡ್ಬೋದು. ಆ ಬಾಳೆಹಣ್ಣು ತಿಂದು ಅವರು ಮತ್ತೆ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಕೆಲವೊಂದು ಕಷ್ಟಕರವಾದ ಸ್ಪೋರ್ಟ್ಸಲ್ಲೂ ಕೂಡ ಬಾಳೆಹಣ್ಣನ್ನು ಜಾಸ್ತಿ ಉಪಯೋಗಿಸ್ತಾರೆ. ಈ ಬಾಳೆಹಣ್ಣಿನಲ್ಲಿ ಇನ್ನೊಂದು ವಿಶೇಷವಾದ ವಿಚಾರ ಏನು ಅಂದ್ರೆ, ಎಲ್ಲ ರೀತಿಯ ಪೋಷಕಾಂಶಗಳು ಇರ್ತವೆ, ಕಾರ್ಬೋಹೈಡ್ರೇಟ್ ಇರ್ತದೆ, ನಾರಿನಾಂಶ ಜಾಸ್ತಿ ಇರುತ್ತೆ, ವಿಟಮಿನ್ B6 ಅನ್ನೋದೊಂದು ಕೂಡ ಅದರಲ್ಲಿ ಇರುತ್ತೆ. ಅದ್ರ ಜೊತೆಗೆ ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು ಇವೆಲ್ಲ ಇರ್ತವೆ. ಒಂದು ಅಧ್ಯಯನದ ಪ್ರಕಾರ 90 ನಿಮಿಷ ವ್ಯಾಯಾಮ ಮಾಡಿದಷ್ಟು ಶಕ್ತಿಯನ್ನ ಆ ಒಂದು ಬಾಳೆಹಣ್ಣು ಕೊಡುತ್ತೆ ಅಂತ ಅನ್ನುವಂತಹ ವಿಚಾರ ಕೂಡ ಒಂದು ಅಧ್ಯಯನದಲ್ಲಿ ನಾವು ತಿಳ್ಕೊಬೋದು. ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಕೂಡ ಬಾಳೆಹಣ್ಣು ದೊರೀತದೆ. ಅದರಲ್ಲಿ ಬೇರೆ ಬೇರೆ ರೀತಿಯ ಜಾತಿಯ, ಪ್ರಾದೇಶಿಕವಾಗಿ ಬೇರೆ ಬೇರೆ ಬಣ್ಣದ, ಅಂದ್ರೆ ಕಂದು ಬಣ್ಣ, ಕಪ್ಪು ಬಣ್ಣ, ಕೆಂಪು ಬಣ್ಣ, ಹಸಿರು, ಹಳದಿ, ಈ ರೀತಿ ಅನೇಕ ಜಾತಿಯ ಬಾಳೆಹಣ್ಣುಗಳನ್ನ ನೀವು ನೋಡಿರ್ತೀರಿ. ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಕೂಡ ಈ ಬಾಳೆಹಣ್ಣು ಸಾಮಾನ್ಯವಾಗಿ ಸಿಗುತ್ತೆ. ಅದರಲ್ಲಿ ತುಂಬಾ ಪ್ರಮುಖವಾಗಿ ನಮ್ಮ ಸ್ಥಳೀಯವಾಗಿ ಸಿಗೋದು ಏಲಕ್ಕಿ, ಪಚ್ಚಬಾಳೆ, ರಸಬಾಳೆ, ಈ ರೀತಿ ಬಾಳೆಹಣ್ಣುಗಳು ಸಿಗ್ತವೆ. ಹೆಚ್ಚು ಕಡಿಮೆ ಗುಂಡಿ ಎಲ್ಲ ತೋಡಿದ್ದಾಯ್ತು, 1.5 ಅಡಿ ತೋಡಿದ್ದೀನಿ. ಆ ಅಗಲ ಕೂಡ 1.5 ಅಡಿ ಆಗಿದೆ. ಬಾಳೆಹಣ್ಣಲ್ಲಿ ಟ್ರಿಪ್ಟೋಫಾನ್ ಅನ್ನುವಂತಹ ಅಮಿನೋ ಆಸಿಡ್ ಇರುತ್ತೆ. ಈ ಅಮಿನೋ ಆಸಿಡ್ ಜೊತೆಗೆ ವಿಟಮಿನ್ B6 ಇವೆರಡು ಸೇರಿ ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಇವೆರಡು ಸೇರಿ ಸೆರಟೋನಿನ್ ಅನ್ನುವಂತಹ ರಾಸಾಯನಿಕವನ್ನ ನಮ್ಮ ದೇಹದಲ್ಲಿ ಉತ್ಪಾದನೆ ಮಾಡೋದ್ರಿಂದ ಖಿನ್ನತೆ, ಬೇಜಾರು, ಎಷ್ಟೋ ಸಾರಿ ತುಂಬಾ ಒತ್ತಡದಿಂದ ತಲೆನೋವು ಇವೆಲ್ಲ ಬಂದಿರ್ತಾವಲ್ಲ, ಆಗ ಒಂದು ಬಾಳೆಹಣ್ಣನ್ನ ತಿನ್ನೋದ್ರಿಂದ ಖಿನ್ನತೆ ಕೂಡ ಕಡಿಮೆ ಆಗುತ್ತೆ, ಬೇಜಾರು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಎಷ್ಟೋ ಸಾರಿ ನಮ್ಮ ದೇಹಕ್ಕೆ ಚೈತನ್ಯ ಕೂಡ ಬರುತ್ತೆ ಅನ್ನೋದು ವೈಜ್ಞಾನಿಕ ಸತ್ಯ ಸ್ನೇಹಿತರೆ. ಸ್ವಲ್ಪ ಕಲ್ಲುಗಳು ಜಾಸ್ತಿ ನಮ್ಮ ತೋಟದಲ್ಲಿ, ಅದರಿಂದ ಇವಾಗ ಸೌಂಡ್ ನಿಮಗೆ ಕೇಳಿಸ್ತಾ ಐತೆ. ಕೆಳಗಡೆ ಒಂದ್ ಸ್ವಲ್ಪ ಕಲ್ಲುಗಳು ಜಾಸ್ತಿ ಇರೋದ್ರಿಂದ ನಾನು ಅಗಿತಾ ಇದ್ದೀನಿ. ಎಲ್ಲಾ ರೀತಿಯ ಜಮೀನಲ್ಲೂ ಕೂಡ ಬಾಳೆ ಗಿಡವನ್ನ ಬೆಳಿಬೋದು. ಆದ್ರೆ ಜಾಸ್ತಿ ನೀರು ಇರುವಂತಹ ಕಡೆ ಬಾಳೆಯನ್ನ ಬೆಳಿಲಿಕ್ಕಾಗಲ್ಲ. ಮತ್ತೆ ಜಾಸ್ತಿ ಬಿಸಿಲಿರೋ ಕಡೆ ಕೆಲವೊಂದ್ ಸಾರಿ ಬೆಂಕಿ ರೋಗ ಅಂತ ಕಾಣಿಸ್ಕೊಳ್ಳುತ್ತೆ, ಅವಾಗೂ ಕೂಡ ನಾಶ ಆಗೋ ಸಂಭವ ಇರುತ್ತೆ. ನಮ್ಮ ತೋಟದಲ್ಲಿ ಸಾಮಾನ್ಯವಾಗಿ ನಾನು ಈ ಗೊಬ್ಬರ ಹಾಕೋದು ತುಂಬಾ ಕಡಿಮೆ. ಯಾಕೆಂದ್ರೆ ಗೊಬ್ಬರವನ್ನ ತಗೊಂಡು ಬರೋದ್ರ ಬದಲು ನಾವು ಮತ್ತೊಂದು ಕೆಲಸ ಮಾಡ್ಬೋದು. ಈ ರೀತಿ ತರಗೆಲೆಗಳಾಗಿರ್ಬೋದು, ಗರಿ ಆಗಿರ್ಬೋದು, ಕಳೆ ಆಗಿರ್ಬೋದು, ಇದನ್ನೆಲ್ಲ ಅಥವಾ ಹಸಿರು ಕಳೆ ಆಗಿರ್ಬೋದು, ಕಿತ್ತಂತಹ ಎಲ್ಲ ಕಳೆಯನ್ನ ಗಿಡದ ಬುಡಕ ಹಾಕಿದ್ರೆ ಅರ್ಥವಾಮ್ಸ್ ಅಂತ ಏನಂತಾರೆ ನಾವು, ಎರೆಹುಳುಗಳು ಮತ್ತೆ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು, ಹುಳ ಉಪಟೆಗಳು ಎಲ್ಲ ಡೆವಲಪ್ ಆಗಿ ಅದು ಕೊಳೆತು ಅದಾಗದೇ ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡ್ಕೊಂಡು ಎರೆಹುಳುಗಳು ಭೂಮಿಯನ್ನ ಸ್ವಲ್ಪ ಮೆತು ಮಾಡೋದ್ರಿಂದ ನೀರು ಕೂಡ ಸರಾಗವಾಗಿ ಭೂಮಿ ಒಳಗೆ ಹೋಗಿ ಅಂತರ್ಜಲ ಕೂಡ ಜಾಸ್ತಿ ವೃದ್ಧಿ ಆಗುತ್ತೆ. ಈ ರೀತಿ ಮಲ್ಚಿಂಗು ಅಥವಾ ಸೆತ್ತೆ, ಎಲೆಗಳು, ತರಗೆಲೆಗಳು ಇದನ್ನೆಲ್ಲ ಹಾಕೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಬನ್ನಿ ಬಾಳೆ ಗಿಡವನ್ನ ನೆಡೋಣ. ಬಾಳೆ ಇದ್ದ ಮನೆ ಬಂಗಾರ ಆಗುತ್ತೆ ಅಂತ ಅಂತಾರೆ. ಯಾಕೆಂದ್ರೆ ಬಾಳೆಯ ಗುಣನೇ ಹಾಗೆ. ತುಂಬಾ ಜಾಸ್ತಿ ಬಾಳೆಯಿಂದ ಅನುಕೂಲಗಳನ್ನ ಮನುಷ್ಯ ಪಡಿತಾನೆ ಇರ್ತಾನೆ. ಈ ರೀತಿ ಈಗ ನಾನೇನು ಉಣ್ತಾ ಇದ್ದೀನಿ, ಇದು ನಮ್ಮ ಇನ್ನೊಂದು ತೋಟದಲ್ಲಿ ಕಿತ್ಕೊಂಬಂದಿರುವಂತಹ ಬಾಳೆಗೆಡ್ಡೆ ಅಂತ ಕೂಡ ಕರೀತಾರೆ. ಈ ಬಾಳೆಗೆಡ್ಡೆಯನ್ನ ನೋಡಿ, ಈ ವಯಸ್ಸಿಂದು ಕಿತ್ಕೊಂಬಂದ್ರೆ ಪ್ರಶಸ್ತವಾಗಿರ್ತದೆ. ಇದರಲ್ಲಿರುವಂತಹ ಬೇರನ್ನ ನಾನು ಕುಯ್ದುಬಿಟ್ಟು ಒಂದು ದಿವಸ ನಾನು ಸಾಮಾನ್ಯ ಸಣ್ಣ ಬಿಸಿಲಿತ್ತಲ್ಲ, ಆ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಆ ಬಿಸಿಲಲ್ಲಿ ಒಣಗಿಸಿದ್ರೆ ಇದನ್ನ ಮತ್ತೆ ನೆಡ್ಬೋದು. ಇವಾಗ ನೆಡೋಣ. ಗೊಬ್ಬರ ಏನು ನಾನು ಹಾಕಲ್ಲ. ಇದು ಗುಂಡಿ ಆಯ್ತು. ಈಗೇನು ನೀವು ನೋಡ್ತಾ ಇದ್ದೀರಾ, ಇದ್ರೊಳಕ್ಕೆ ಈ ಸೆತ್ತೆ ಎಲ್ಲ ಹಾಕೋದ್ರಿಂದ ಎರೆಹುಳುಗಳು ಬರ್ತವೆ, ಜೊತೆಗೆ ಭೂಮಿ ಕೂಡ ಮೆತ್ತವಾಗ್ತದೆ. ಮಳೆ ಬಿದ್ದಾಗ ನಾವು ಬಿಟ್ಟಾಗ ಬರೋ ಅಂತಹ, ಅಂದ್ರೆ ಬೋರ್ನಿಂದ ಬಿಟ್ಟಾಗ ಬರೋ ನೀರು ಇದ್ರೊಳಗಡೆ ಹೋಗಿ ಅಂತರ್ಜಲ ಕೂಡ ಜಾಸ್ತಿ ಆಗುತ್ತೆ, ಭೂಮಿ ಕೂಡ ಮೆತ್ತವಾಗುತ್ತೆ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂದ್ರೆ, ಪ್ರತಿದಿನ ಬಾಳೆಹಣ್ಣನ್ನ ತಿನ್ನೋದ್ರಿಂದ BP ಮತ್ತೆ ರಕ್ತದೊತ್ತಡ ಯಾರಿಗಿರ್ತದೆ ಅವ್ರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಇತ್ತೀಚೆಗೆ ಕಂಪ್ಲೀಟ್ ಆಗಿ ಪ್ಲಾಸ್ಟಿಕ್ ಮಯ ಆಗೋಗ್ಬಿಟ್ಟಿದೆ ಪ್ರಪಂಚ ಎಲ್ಲ. ಆ ಪ್ಲಾಸ್ಟಿಕ್ ಮಯವನ್ನ ಕಡಿಮೆ ಮಾಡೋದು ಇದರಿಂದ ಕೂಡ ನಾವು ಸಾಧ್ಯ. ಯಾಕೆಂದ್ರೆ ಪ್ರತಿಯೊಂದು ಪ್ಯಾಕೆಟ್ಗಳು ಎಲ್ಲ ಪ್ಲಾಸ್ಟಿಕ್ ಮಯ ಆಗೋಗಿದ್ದಾವೆ. ಜೊತೆಗೆ ಶುಭ ಸಮಾರಂಭಗಳು, ಪ್ರತಿಯೊಂದು ಶುಭ ಸಮಾರಂಭಗಳಲ್ಲೂ ಕೂಡ ಪ್ಲಾಸ್ಟಿಕ್ ಅನ್ನ ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ. ಬಾಳೆ ಎಲೆಯಲ್ಲಿ ಊಟ ಮಾಡಿ, ಬಾಳೆ ಎಲೆಯಲ್ಲಿ ಊಟವನ್ನ ಸಭೆ ಸಮಾರಂಭಗಳಲ್ಲಿ ಸರ್ವ್ ಮಾಡಿ ಅಥವಾ ಊಟವನ್ನ ಬಡಿಸಿ ಅನ್ನೋದು ನಮ್ಮ ಮನವಿ. ಜೊತೆಗೆ ಇನ್ ಕೇಸ್ ಏನಾದ್ರೂ ಲೋಟಗಳು ಇತ್ತೀಚೆಗೆ ಅಡಿಕೆ ಹಾಳೆ, ಅಡಿಕೆ ಪಟ್ಟೆ ಇಂಥವು ಕೂಡ ಉಪಯೋಗಿಸಿ ಅಥವಾ ತಟ್ಟೆಗಳನ್ನ ಮಾಡುವಂತಹ ವಿಧಾನ ತುಂಬಾ ಇದೆ, ಅವುಗಳನ್ನು ಕೂಡ ಉಪಯೋಗಿಸ್ಬೋದು. ಜೊತೆಗೆ ಮಕ್ಕಳಿಗೆ ಈ ಬಾಳೆಹಣ್ಣು ತುಂಬಾ ಅನುಕೂಲ. ಒಂದು ವಯಸ್ಸಿನ ಅಂತರದ ನಂತರ ಮಕ್ಕಳಿಗೆ ತುಂಬಾ ದೇಹದಾಢ್ಯತೆ ಮತ್ತೆ ಪಚನ ಕ್ರಿಯೆ ಆಗಿರ್ಬೋದು, ಮತ್ತೆ ಬೆಳವಣಿಗೆಗೆ ಈ ಬಾಳೆಹಣ್ಣು ತುಂಬಾ ಅನುಕೂಲ ಮಾಡುತ್ತೆ. ಇನ್ನೊಂದು, ಹಿಂದಿನ ಕಾಲದಲ್ಲಿ ಮಗುವಿಗೆ ಮೈಗೆಲ್ಲ ಎಣ್ಣೆ ಸವರಿ ಸೂರ್ಯನ ಶಾಖದಲ್ಲಿ ಬಾಳೆ ಎಲೆ ಮೇಲೆ ಮಲಗಿಸ್ತಾ ಇದ್ರು. ಆ ರೀತಿ ಮಲಗಿಸೋದ್ರಿಂದ ಸೂರ್ಯನಿಂದ ಸಿಗುವಂತಹ ವಿಟಮಿನ್ ಡಿ ಮಗುವಿಗೆ ಸುಲಭನಾಗಿ ಸಿಗೋದು, ಮಗುವಿನ ಚರ್ಮ ತುಂಬಾ ಹೊಳಪಿನಿಂದ ಕೂಡಿರೋದು, ಇದೆಲ್ಲ ಉಪಯೋಗ ತುಂಬಾ ಉಪಯೋಗ ಇದ್ವು. ಅವನ್ನೆಲ್ಲ ಈಗ ಮಾಡಲ್ಲ. ಸೂರ್ಯನ ಬಿಸಿಲಿಗೆ ಹೋದ್ರೆ ಕಪ್ಪಗಾಗಿ ಹೋಗ್ತೀವಿ ಅಂತ ಯೋಚನೆ ಮಾಡೋ ಅಂತಹ ಅವಧಿಯಲ್ಲಿ ಬಾಳೆ ಎಲೆಯಲ್ಲಿ ಯಾರನ್ನ ಯಾವ ಮಕ್ಕಳನ್ನ ಎಣ್ಣೆ ತಿಕ್ಕಿ ಮಲಗಿಸ್ತಾರೆ ಅಂತ ಅನ್ನೋದು ಇನ್ನೊಂದು ವಿಚಾರ. ನಿಮಗೆ ಮತ್ತೊಂದು ವಿಚಾರ ನಾನು ಮನವರಿಕೆ ಮಾಡ್ಲೇಬೇಕು. ಕೇರಳದಲ್ಲಿ ಆಯುರ್ವೇದವನ್ನ ಜಾಸ್ತಿ ಉಪಯೋಗಿಸ್ತಾರೆ. ಕೇರಳದಲ್ಲಿ ಇನ್ನೊಂದು ಈ ಬಾಳೆ ಎಲೆ ಮೇಲೆ ಮಸಾಜ್ ಮಾಡುವಂತಹ ಪ್ರಕ್ರಿಯೆಗಳು ಎಲ್ಲ ನಡೀತವೆ. ಆಮೇಲೆ ಬಾಳೆ ಎಲೆಯಲ್ಲಿ ಊಟ ತಿನ್ನೋದ್ರಿಂದ ಪ್ರತಿದಿನ ಬಾಳೆ ಎಲೆ, ಬಾಳೆ ಸ್ಟೆಮ್ಮು, ಬಾಳೆ ದಿಂಡು, ಬಾಳೆ ಹೂವ ಇದನ್ನೆಲ್ಲ ಉಪಯೋಗಿಸೋದ್ರಿಂದ ಕೇರಳದಲ್ಲಿ ಮಹಿಳೆಯರು ಇರ್ತಾರಲ್ಲ, ಆ ಮಹಿಳೆಯರ ಕೂದಲುಗಳು ಎಷ್ಟು ಸೊಂಪಾಗಿ ಬೆಳೆದಿರ್ತವೆ. ಅದಕ್ಕೂ ಕೂಡ ಬಾಳೆ ಎಲೆ, ಬಾಳೆಯಿಂದ ಉತ್ಪನ್ನ ಮಾಡುವಂತಹ ಪ್ರತಿಯೊಂದು ಉತ್ಪನ್ನಗಳನ್ನು ಕೂಡ ಅವರು ಜಾಸ್ತಿ ಬಳಸ್ತಾರೆ. ಈ ಬಾಳೆ ದಿಂಡನ್ನ, ಬಾಳೆ ಹೂವನ್ನ ಪ್ರತಿನಿತ್ಯ ಅವರು ಯಾವ್ದಾದ್ರು ಒಂದು ಆಹಾರದಲ್ಲಿ ಯಾವ್ದಾದ್ರು ಒಂದು ರೀತಿಯಲ್ಲಿ ಚಿಪ್ಸ್ ಆಗಿರ್ಬೋದು ಅವ್ರು ಸೇವಿಸ್ತಾನೆ ಇರ್ತಾರೆ. ಬಾಳೆ ಎಲೆ, ಬಾಳೆ ದಿಂಡು, ಬಾಳೆ ಹೂವ ಇವನ್ನೆಲ್ಲ ಉಪಯೋಗಿಸ್ತಾ ಇದ್ರೆ ಬಿಳಿ ಕೂದಲು ಕೂಡ ಕಪ್ಪಗಾಗುವಂತಹ ವಿಧಾನ ತುಂಬಾ ಇದೆ. ಬಿಳಿ ಕೂದಲು ಕೂಡ ಕಪ್ಪಗಾಗುವಂತಹ ಪರಿಣಾಮಕಾರಿ ಅನುಕೂಲ ಈ ಬಾಳೆಯಲ್ಲಿ ನೀವು ಕಂಡುಕೊಳ್ಬೋದು. ಅದಕ್ಕೋಸ್ಕರ ಕೇರಳದಲ್ಲಿ ಅವರು ಸೊಂಪಾಗಿ ಬೆಳೆದಿರುವಂತಹ ಕೂದಲನ್ನ, ಮತ್ತೆ ನೆರೆ ಕೂದಲು ಬೇಗ ಬರಲ್ಲ ಅದನ್ನೆಲ್ಲ ಉಪಯೋಗಿಸಿದ್ರೆ. ಇದನ್ನೆಲ್ಲ ನೀವು ತಿಳ್ಕೋಬೇಕು. ಬಾಳೆ ಅಂತ ಅಂದ್ರೆ ನನಗೆಲ್ಲ ಗೊತ್ತು ಬಿಡು ಅಂತ ಅನ್ನೋರೇ ಜಾಸ್ತಿ. ಆದ್ರೆ ಬಾಳೆಯಲ್ಲಿರುವಂತಹ ಅನುಕೂಲಗಳು ನೋಡಿ ಎಷ್ಟೊಂದು. ಸ್ನೇಹಿತರೆ ನೋಡಿದ್ರಲ್ಲ, ಈ ಬಾಳೆಯ ಎಷ್ಟೊಂದು ಮಹತ್ವ ನಮ್ಗೆ ಗೊತ್ತೇ ಇರೋದಿಲ್ಲ. ಇನ್ನೂ ಅನೇಕ ನಮಗೆ ಗೊತ್ತಿರದಂತಹ ಅನೇಕ ವಿಚಾರಗಳು ಇದಾವೆ. ಅಂತವೇನಾದ್ರೂ ನಿಮ್ಗೂ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ನಲ್ಲಿ ತಿಳಿಸಿ. ಮನೆಯ ಎದುರುಗಡೆ, ಮನೆ ಪಕ್ಕದಲ್ಲಿ ಎಲ್ಲಾದ್ರೂ ಜಾಗ ಇದ್ರೆ ದಯವಿಟ್ಟು ಬಾಳೆ ಗಿಡವನ್ನ ಊಣಿ, ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಮಾಡಿ. ಜೊತೆಗೆ ನಿಮ್ ತೋಟದಲ್ಲೂ ಈ ಒಂದಾದ್ರೂ ಒಂದೆರಡಾದ್ರೂ ಬಾಳೆ ಗಿಡಗಳನ್ನ ಉಣ್ಕೊಳ್ಳಿ. ನಮ್ ತಂದೆಯವರು ಹೇಳ್ತಾರೆ ತುಂಬಾ ಸಾರಿ, ಒಂದೋ ಎರಡೋ ಬಾಳೆ ಗಿಡ ಇದ್ರೆ ಯಾವ್ದಾದ್ರು ಒಂದು ಹಬ್ಬಕ್ಕೆ ನಾವು ಖರ್ಚಿಕ್ಕಂಗಿಲ್ಲ. ಯಾಕೆ ಅಂದ್ರೆ ಬಾಳೆಹಣ್ಣು ಸಿಗುತ್ತೆ, ಬಾಳೆ ಎಲೆ ಸಿಗುತ್ತೆ. ಈ ರೀತಿ ಎಷ್ಟೋ ರೀತಿಯ ನಾವು ಕೊಂಡ್ಕೊಂಡ್ಬರ್ಬೋದಾಗಿರುವಂತಹ ವಸ್ತುಗಳನ್ನ ನಾವು ಮನೆಯಲ್ಲೇ ಬೆಳ್ಕೋಬೋದು. ಈ ರೀತಿ ಎಲ್ಲ ಮಾಡ್ಬೋದು. ದಯವಿಟ್ಟು ಬಾಳೆ ಗಿಡವನ್ನ ನಿಮ್ಮ ತೋಟದಲ್ಲಿ ಬೆಳೆಸಿ ಅಂತ ಹೇಳ್ತಾ, ದಯವಿಟ್ಟು ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.